ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಮ್ಮನೆ ಮುಂದೆ ಎರಡು ಹೊಂಗೆ ಮರ ಇದೆ. ಇವಾಗ ಎಲೆ ಉದುರೋ ಕಾಲ ಆಗಿರೋದ್ರಿಂದ ತುಂಬ ಎಲೆ ಉದುರುತ್ತೆ. ಅದನ್ನೆಲ್ಲ ನಾನು ಬೆಳಗ್ಗೆ ಬೆಳಗ್ಗೆ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡಿ ನೀರು ಹಾಕಿ ಇಲ್ಲೆಲ್ಲ ರಂಗೋಲಿ ಹಾಕ್ತಾಯಿದ್ದೀನಿ. ತುಳಸಿ ಮುಂದೆ ಮತ್ತು ಬಾಗ್ಲತ್ರ ಮತ್ತು ಗೇಟ್ ಹತ್ರ ಎಲ್ಲ ರಂಗೋಲಿ ಹಾಕ್ತೀನಿ. ರಂಗೋಲಿ ಹಾಕೋದು ಕೂಡ ಒಂದು ಆರ್ಟು. ನಮ್ಮ ಕ್ರಿಯೇಟಿವಿಟಿಗೆ ತಕ್ಕಂತೆ ನಾವು ಚಿತ್ರಗಳನ್ನ ಬಿಡಿಸ್ಬೋದು. ಅದರಿಂದ ಮನಸ್ಸಿಗೂ ಖುಷಿ ಸಿಗುತ್ತೆ. ಸಮಯ ಒಳ್ಳೆಯದೇ ಆಗಲಿ, ಕೆಟ್ಟದ್ದೇ ಆಗಲಿ, ಒಂದು ಪಾಠವನ್ನಂತೂ ಕಲಿಸೇ ಕಲಿಸುತ್ತದೆ. ಒಳ್ಳೆಯ ಸಮಯದಲ್ಲಿ ಎಲ್ಲರೂ ನಮ್ಮವರಾಗಿದ್ದರೆ, ಕೆಟ್ಟ ಸಮಯದಲ್ಲಿ ನಮ್ಮವರೇ ಬೇರೆಯವರಾಗಿ ಬದಲಾಗುತ್ತಾರೆ ಅಂತ ಹೇಳ್ತಾ, ನೋಡಿ ನನ್ನ ರಂಗೋಲಿ ಯಾವ ಥರ ಬರ್ತಿದೆ ಅಂತ. ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂತ ಅನ್ಕೋತೀನಿ. ನಾನು ಎಳೆ ರಂಗೋಲಿನ ಡಿಸೈನರ್ ರಂಗೋಲಿ ಮಾಡ್ತಾಯಿದ್ದೀನಿ. ಏನೋ ಒಂಥರ ಮನಸ್ಸಿಗೆ ಖುಷಿ ಮತ್ತು ಹಿತ ಸಿಗುತ್ತೆ. ಬೆಳಗ್ಗೆ ಬೆಳಗ್ಗೆ ಹಕ್ಕಿಗಳ ಸೌಂಡೆಲ್ಲ ಕೇಳಿಸ್ಕೊಂಡು, ಫ್ರೆಶ್ ಗಾಳಿ ತಗೊಂಡು, ಆಚೆ ಬಂದು ಕೆಲಸ ಮಾಡಿ ಹೋಗೋದು. ಮನೆ ಮುಂದೆ ಮತ್ತು ತುಳಸಿ ಮುಂದೆ ಎಲ್ಲ ರಂಗೋಲಿ ಹಾಕಾಯಿತು. ಇವಾಗ ತಿಂಡಿ ಮಾಡಿ ರೆಡಿಯಾಗಿ ಸ್ಕೂಲ್ಗೆ ಹೋಗ್ತಾಯಿದ್ದೀನಿ. ಸ್ಕೂಲಿಗೆ ಬಂದೆ, ಬೆಲ್ಲಾಯಿತು. ಮಕ್ಕಳೆಲ್ಲ ಪ್ರೇಯರ್ಗೆ ಅಸೆಂಬಲ್ ಆಗಿದ್ದಾರೆ. ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಅಂತ ಬ್ಯಾಂಡ್ ಸೌಂಡ್ಗೆ ಲೆಫ್ಟ್ ರೈಟ್ ಮಾಡ್ತಿದ್ದಾರೆ ನಮ್ಮ ಮಕ್ಕಳೆಲ್ಲ. ಪ್ರೇಯರ್ ಆಗಿ ನಾವು ಕ್ಲಾಸಿಗೆ ಹೋಗಿ ಕ್ಲಾಸಸ್ನ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ಸಿಂಗುಲರ್ ಆ್ಯಂಡ್ ಪ್ಲೂರಲ್ನ ಮಕ್ಕಳಿಗೆ ಹೇಳ್ಕೊಟ್ಟೆ. ಮಕ್ಕಳು ಕೂಡ ಓದಿ ಅದನ್ನು ಅರ್ಥ ಮಾಡ್ಕೋತಾ ಇದ್ದಾರೆ ಮತ್ತು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇನ್ನೇನು ಎಕ್ಸಾಮ್ ಬಂತಲ್ಲ, ಹಾಗಾಗಿ ರಿವಿಷನ್ ಕೂಡ ಆಗುತ್ತೆ. ನಾಳೆ ಮೈಸೂರು ಸೌತ್ನಲ್ಲಿರುವ ಸ್ಕೂಲ್ಗಳೆಲ್ಲ ಸೇರಿ ಇಂಗ್ಲೀಷ್ ಫೆಸ್ಟ್ ಅನ್ನೋ ಪ್ರೋಗ್ರಾಮ್ನ ಮಾಡ್ತಾ ಇದ್ದಾವೆ. ಆ ಫೆಸ್ಟಿಗೆ ಹೋಗೋದಕ್ಕೆ ನಮ್ಮ ಶಾಲೆಯಿಂದ ನಾವು ಕೆಲವೊಂದು ಇಂಗ್ಲೀಷ್ಗೆ ಸಂಬಂಧಪಟ್ಟಂಥ ಪ್ರಾಜೆಕ್ಟ್ನ ತಗೊಂಡೋಗಬೇಕು. ಆ ಪ್ರಾಜೆಕ್ಟ್ ಅರೇಂಜ್ಮೆಂಟ್ ಮಾಡಿದ್ಮೇಲೆ ಆ ಪ್ರಾಜೆಕ್ಟ್ ಮುಂದೆ ಇಡೋದಕ್ಕೆ ನಮ್ಮ ಶಾಲೆಯ ಹೆಸರು ಮತ್ತು ಮೈಸೂರು ಯೂನಿವರ್ಸಿಟಿಯ ಲೋಗೋ ಬೇಕು. ಆ ಲೋಗೋನ ನಾವು ಪ್ರಿಂಟ್ ತೊಗೊಂಡು ಬಂದಿದ್ದೀವಿ. ಆ ಲೋಗೋನ ಬ್ಲೂ ಕಲರಲ್ಲಿ ಹಾಕಿಸಿ ನಮ್ಮ ಶಾಲೆಯ ಹೆಸರನ್ನು ರೆಡ್ ಕಲರಲ್ಲಿ ಬರೆಸಿ ತೊಗೊಂಡು ಬಂದಿದ್ದೀವಿ. ಅದನ್ನು ಒಂದು ಟ್ರಯಾಂಗಲ್ ಶೀಟಲ್ಲಿ ಟ್ರಯಾಂಗಲ್ ಶೇಪ್ ಕಟ್ ಮಾಡಿ ಅದನ್ನು ಪೇಸ್ಟ್ ಮಾಡಿ ಅದ್ರ ಮುಂದೆ ಇಡೋ ಥರ ಮಾಡಬೇಕು. ಹಾಗಾಗಿ ನಾನು ಮತ್ತು ಗೀತಾ ಮಿಸ್ ಇಬ್ಬರು ಸೇರಿ ಇಲ್ಲಿ ಅದನ್ನು ಪೇಸ್ಟ್ ಮಾಡೋ ಕೆಲಸದಲ್ಲಿ ತೊಡಕೊಂಡಿದ್ದೀವಿ.
ಇಲ್ಲಿ ಗಮ್ಮೆಲ್ಲ ಯೂಸ್ ಮಾಡ್ಕೊಂಡಿದ್ದೀವಿ. ನಿರಂತರ ಉರಿಯುವ ಸೂರ್ಯನನ್ನು ನೋಡಿ ಕತ್ತಲು ಹೇಗೆ ಭಯಪಡುತ್ತೋ ಹಾಗೆ ನಿರಂತರ ಕಷ್ಟಪಡುವ ವ್ಯಕ್ತಿಯನ್ನು ನೋಡಿ ಸೋಲು ಕೂಡ ಭಯಪಡುತ್ತದೆ ಅಂತ ನಾನು ಹೇಳ್ತಾ, ನೋಡಿ, ನಾವು ಈ ಥರ ಪೇಸ್ಟ್ ಮಾಡ್ತಾಯಿದ್ದೀವಿ. ಮೊದಲು ಅದಕ್ಕೆ ನಾವು ಪ್ರಿಂಟ್ ಹಾಕಿಸ್ಕೊಂಬಂದಿದ್ವಲ್ಲ ಕಲರ್ ಶೀಟು, ಅದನ್ನು ಪೇಸ್ಟ್ ಮಾಡಿ, ಆಮೇಲೆ ಗ್ರೀನ್ ಕಲರ್ದು ಟೇಪ್ನ ಸುತ್ತ ಬಾರ್ಡರ್ ಥರ ಪೇಸ್ಟ್ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಲಾಸ್ಟ್ ಲುಕ್ ಯಾವ ಥರ ಬರುತ್ತೆ ಅಂತ. ಚೆನ್ನಾಗಂತೂ ಬಂದೇ ಬರುತ್ತೆ, ಕಾನ್ಫಿಡೆಂಟ್ ಇದೆ. ನಾವು ಮೈಸೂರು ಯೂನಿವರ್ಸಿಟಿಯ ಲೋಗೋ ಹಾಕ್ಸಿ ಈ ಪ್ರಿಂಟ್ನ ತೆಗ್ಸಿದ್ದೀವಿ. ನೋಡಿ, ಔಟ್ಲುಕ್ ಈ ಥರ ಕಾಣಿಸ್ತಾ ಇದೆ. ನಾವು ಮಾಡಿರುವಂಥ ಪ್ರಾಜೆಕ್ಟ್ ಬಂದು ಅಡ್ವರ್ಬ್ಸ್ ಆಫ್ ಫ್ರೀಕ್ವೆನ್ಸಿ. ಇದನ್ನು ಅರೇಂಜ್ಮೆಂಟ್ ಮಾಡಿದಾಗ ಈ ಥರ ಕಾಣಿಸುತ್ತೆ. ಇದು ಒಂದು ಪಝಲ್ ಆ್ಯಕ್ಟಿವಿಟಿ ಆಗಿದೆ. ಮತ್ತು ಇವತ್ತು ಮಕ್ಕಳದೆಲ್ಲ ಅಪಾರ್ ಐಡಿ ಕ್ರಿಯೇಟ್ ಮಾಡಬೇಕಾಗಿತ್ತು, ಅದನ್ನೆಲ್ಲ ಮಾಡಿದ್ವಿ. ಇದು ಇವತ್ತಿನ ಸ್ಕೂಲಿನ ಕಥೆಯಾಗಿತ್ತು. ಬಾಯ್ ಬಾಯ್.